ಆ ಗೈಸ್, ಎಲ್ಲ ಹೇಗಿದ್ರೆ ಏನು ಕತೆ? ಎಲ್ಲ ಚೆನ್ನಾಗಿರೋ ಅಂತ ಅನ್ಕೋತೀನಿ. Bigg Boss season twelve related ಒಂದು ಅಪ್ಡೇಟ್ ಸಿಕ್ಕಿದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟೆನ್ ಅಂತ ಅನ್ಸುತ್ತೆ, ಬಿಗ್ ಬಾಸ್ ಮನೆಯನ್ನ ಬೇರೆ ಕಡೆ ನಿರ್ಮಾಣ ಮಾಡಿದ್ರು. ಅದು ಕೂಡ ದೊಡ್ಡ ಮರ ಹತ್ರ ಏನೋ ಇದೆ ಅಂದ್ಬಿಟ್ಟು ಅಲ್ಲಿ ಒಂದು ಜಮೀನಲ್ಲಿ ಮಾಡಿದಂಥದ್ದು. ಅದು ಮಾಡಿದ್ಮೇಲೆ ಗೊತ್ತಿಲ್ಲ, ಬಿಗ್ ಬಾಸ್ ಒಂದು ಕತೆನೇ ಬೇರೆ ಆಯಿತು ಅಂತಲೇ ಹೇಳ್ಬೋದು. ಆ, ಸಿಕ್ಕಾಪಟ್ಟೆ ಗಲಾಟೆಗಳು, ಒಂದಿಷ್ಟು ಕೇಸು, ಅದು ಇದು ಇದೆಲ್ಲ ಬಂತು ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಆ ಜಾಗ ಬಿಟ್ಟು ಮೊದಲು ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನ ಇನೋವೇಟಿವ್ ಸಿಟಿ ಏನಿದೆ ಅಲ್ಲಿ ಮೊದಲು ಇದ್ದಂಥದ್ದು ಬಿಗ್ ಬಾಸ್. ಇವಾಗ ಅಲ್ಲೇ ಮತ್ತೆ ಹೊಸ ಮನೆನ ಕಟ್ಟಿಸ್ತಾ ಇದ್ದಾರೆ, ಅಂದರೆ ನಿರ್ಮಾಣ ಸೆಟ್ ಆಗ್ತಿದ್ದಾರೆ. ಸೊ ಇದೊಂದು ಒಳ್ಳೆ ನಿರ್ಧಾರ ಅಂತ ಅನ್ಸುತ್ತೆ. ಇನ್ನೂ ಒಂದು ಕ್ರಿಯೇಟಿವ್ ಆಗಿ, ಇನ್ನೂ ಬೆಟರ್ ಆಗಿ ಆ್ಯಂಡ್ ಅದ್ದೂರಿಯಾಗಿ ಈ ಸಲ ಸೀಸನ್ ಶುರು ಮಾಡೋದಕ್ಕೆ ಆ ಪ್ಲೇಸ್ ಬೆಟರ್ ಅಂತ ಅನ್ಸುತ್ತೆ. ಜೊತೆಗೆ ಈ ಒಂದು ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೆ ನೀವು ಕೂಡ ಜನ ಮಾಮೂಲಿ ನಾರ್ಮಲ್ ಜನಗಳು ಕೂಡ ವಿಸಿಟ್ ಮಾಡುವಂಥ ಜಾಗ ಅದು. ಸೊ ಹೋಗಿ ವಿಸಿಟ್ ಕೂಡ ಮಾಡುವಂಥ ಆ, ಇದು ಕೂಡ ಇರುತ್ತೆ. ಹಾಗಾಗಿ ಇವಾಗ ಮಾಡ್ತಿರುವಂಥದ್ದು ಒಳ್ಳೆ ರೀತಿ ಅಂತ ಅನ್ಸುತ್ತೆ. ಜೊತೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದಿಷ್ಟು ಕಂಡೀಷನ್ ಅಂತ ಬಂತಲ್ಲ, ಅದರಲ್ಲಿ ಒಂದು ಕ್ವಾಲಿಟಿ ವೈಸು ಅಷ್ಟು ಚೆನ್ನಾಗಿರಲಿಲ್ಲ. ಅಲ್ಲಿ ಒಂದು ಬೇರೆ ಲ್ಯಾಂಗ್ವೇಜಲ್ಲಿ ಇರುವಂಥ ಬಿಗ್ ಬಾಸ್ಗೂ ನಮಗೂ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಬಿಗ್ ಬಾಸ್ ಸೆಟ್ಗಳು ಎಲ್ಲ ಸ್ವಲ್ಪ ಕಳಪೆ ಮಟ್ಟದಲ್ಲೇ ಇತ್ತು ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಹಾಗಾಗಿನೇ ಇವಾಗ ಹೊಸದಾಗಿ ಮಾಡ್ತಿರುವಂಥದ್ದು. ಜೊತೆಗೆ ಒಂದಿಷ್ಟು ಕೇಸ್ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡಿದ್ದಾರೆ, ಮಾಡಬಾರ್ದು ಅದು ಇದು ಅಂತೆಲ್ಲ ಇತ್ತಲ್ಲ, ಇವ್ರ ಸವಾಸನೆ ಬೇಡ ಅಂದ್ಬಿಟ್ಟು ಇವಾಗ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಮತ್ತು ಅದ್ದೂರಿಯಾಗಿ ರೆಡಿ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ನೋಡೋಣ ಯಾವ ಥರ ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಈ ಸೀಸನಲ್ಲಿ ಒಳ್ಳೆ ರೀತಿ ಎಲ್ಲ ವಿಷಯಗಳು ಹೋಗುತ್ತೆ ಅನ್ನೋದಂತೂ ಕಾಣಿಸ್ತಿದೆ, ಕಾದು ನೋಡಬೇಕು. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಗೈಸ್, ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಈ ಸೀಸನ್ ಬಗ್ಗೆ? ಆ್ಯಂಡ್ ಆಲ್ರೆಡಿ ಒಂದಿಷ್ಟು ವಿಷಯಗಳು ಕೂಡ ಆಗ್ತಾ ಇದೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಕಾದು ನೋಡಬೇಕು. ಇನ್ನೂ ಏನು ಕನ್ಫರ್ಮ್ ಆಗಿಲ್ಲ, ಬಟ್ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಂತೂ ನ್ಯೂಸ್ ಇದರಲ್ಲೂ ಕೂಡ ಬರ್ತಾ ಇದೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಹೊಸ ಮನೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಒಂದು ಹೊಸ ಥರ ತರಲಿ, ಈ ಸೀಸನ್ ಸಖತ್ತಾಗಿ ಹಿಟ್ಟಾಗಲಿ, ಒಳ್ಳೆ ರೀತಿ ಕಂಟೆಸ್ಟೆಂಟ್ಗಳು ಬರಲಿ. ಸೊ ವೆಯ್ಟ್ ಮಾಡೋಣ, ನಮ್ಮ ಸುದೀಪಣ್ಣನೇ ಹೋಸ್ಟಾಗಿ ಬೇರೆ ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ಅದ್ದೂರಿಯಾಗಿರುತ್ತೆ ಅಂತ ಅನ್ಕೊಳ್ಳೋಣ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಓಕೆನಾ? ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.